ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ನಂಬರ್ ಒನ್, ನಂಬರ್ ಟೂ ಇಟ್ಟಿದ್ದೀನಿ, ಶಫಲ್ ಮಾಡಿ. ನಿಮಗೆ ಇದರಲ್ಲಿ ಯಾವುದು ರೆಸನೇಟ್ ಆಗ್ತಾ ಇದೆ ತಗೊಳ್ಳಿ, ಪ್ರೇಯರ್ ಮಾಡಿದ ನಂತರ ತಗೊಳ್ಳಿ. ನಿಮಗೆ ಯಾವುದು ಕಲರ್ ರೆಸನೇಟ್ ಆಗ್ತಾ ಇದೆ ಅಂತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಇದು ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ಇದು ನಂಬರ್ ಒನ್, ಇದು ನಂಬರ್ ಟೂ. ಪ್ರೇಯರ್ ಮಾಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಟೂನ ಸೈಡಿಗೆ ಇಡೋಣ. ನಂಬರ್ ಒನ್ ಬಂದು ಬಾಬಾ ಅವ್ರ ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಫಸ್ಟು ಬಾಬಾ, ನಿಮ್ಮ ಹಾರ್ಡ್ ವರ್ಕ್ಗೆ ತಕ್ಕ ಒಂದು ಪ್ರತಿಫಲ ಸಿಗುತ್ತೆ. ನೀವು ತುಂಬಾ ಕಷ್ಟಪಡಬೇಕಾಗಿದೆ ಮತ್ತು ಇಂಪ್ರೂವ್ನ ಮಾಡ್ಕೋಬೇಕಾಗಿದೆ. ನೀವು ಕಷ್ಟನ ಪಟ್ಟರೆ ನಿಮಗೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತಲೂ ಬಂದಿರುವಂಥದ್ದು. ಮತ್ತು ಇಲ್ಲಿ ನೀವು ಇಷ್ಟು ದಿನ ಏನು ಅಂದರೆ ಬಾಬಾ ನೀವು ಬರ್ದಿಡಿ, ಒಂದು ಸ್ವಲ್ಪ ಬರ್ದ ಇಡ್ ಇಡೋದ್ರಿಂದನೂ ಕೂಡ ನಿಮಗೆ ಒಂದು ಏನೋ ಒಂದು ಆನ್ಸರ್ ಸಿಗೋದ್ರಲ್ಲಿ ಇದೆ, ಸೊಲ್ಯೂಷನ್ಗಳು ಸಿಗೋದ್ರಲ್ಲಿ ಇದೆ ನಿಮಗೆ. ಮತ್ತು ಬಾಬಾ ಓಪನ್ ಆಗಿದ್ದಾರೆ ಅಂದರೆ ನೀವು ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ ಬಾಬಾ ಹತ್ರ. ಅವರು ನಿಮ್ಮ ಮಾತನ್ನು ಕೇಳ್ತಾರೆ, ನಿಮ್ಮ ನಿಮಗೋಸ್ಕರ ಕಾಯ್ತಾ ಇರುವಂಥದ್ದು. ಅವರು ನೀವು ಏನಾದರೂ ಶೇರ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಡೋರ್ ಓಪನ್ ಆಗಿದೆ, ನಿಮ್ಮ ಮನಸ್ಸಲ್ಲಿರುವಂಥದ್ದನ್ನು ಓಪನ್ ಮಾಡಿ ದೇವ್ರ ಹತ್ರ ಪ್ರೇಯರ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಹೇಳ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಸೊಲ್ಯೂಷನ್ ಎಲ್ಲೂ ಇಲ್ಲ, ನಿಮ್ಮ ಸೊಲ್ಯೂಷನ್ ಪ್ರಾಬ್ಲಮ್ಸ್ ಏನೇ ಇದ್ರೂ ನೀವು ನಿಮ್ಮ ಜೀವನಕ್ಕೆ ನಿಮ್ಮ ಹ್ಯಾಂಡಲ್ಲಿ ಇದೆ, ನಿಮ್ಮ ಕೈಯಲ್ಲಿ ಇರುವಂಥದ್ದು ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಒಂದು ಬೆಳಕಾಗಿರ್ಬೋದು, ಸೊಲ್ಯೂಷನ್ ಆಗಿರ್ಬೋದು, ಪ್ರಾಬ್ಲಮ್ಸ್ಗೆ ನಿಮ್ಮ ಕೈಲೇ ಇದೆ ಆನ್ಸರ್. ಬೇರೆ ಎಲ್ಲೂ ಹುಡುಕೋ ಅವಶ್ಯಕತೆಯೂ ಇಲ್ಲ. ಬಾಬಾ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ, ಎಲ್ಲ ರೀತಿಯಲ್ಲೂ, ಎಲ್ಲ ಕಡೆಯಲ್ಲೂ, ಯಾವ ಟೈಮಲ್ಲೂ ಎಲ್ಲರ ಜೊತೆನೂ ಬಾಬಾ ಅವರು ಇದ್ದೇ ಇರ್ತಾರೆ. ಅವ್ರ ಕಡೆ ಗಮನನ ಕೊಡಿ. ನೀವು ಎಲ್ಲಿ ಇರ್ತೀರಾ, ನೀವು ಎಲ್ಲಿ ಬಯಸ್ತೀರಾ, ಬಾಬಾ ಅವರು ನಿಮಗೆ ಸಿಗ್ತಾರೆ ಅಂತ ಬಂದಿರುವಂಥದ್ದು. ಎಲ್ಲಾದರೂ ಸರಿ ನೀವು ಪ್ರೇಯರನ್ನು ಮಾಡಿ ಬಾಬಾ ಅವರನ್ನು ಅನುಮಾನ ಪಡಬೇಡಿ. ನೀವು ನಿಮ್ಮ ಗುರುಗಳಿಂದ ಅನುಮಾನನ ಪಡಬೇಡಿ. ನಿಮ್ಮ ಕರ್ಮಗಳು ಏನೇ ಇದ್ವೋ ಅದನ್ನು ಅಲ್ಲೇ ಬಿಡಿ. ಮುಂದೆ ಒಂದು ಹೊಸದಾಗಿ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಿ ನಿಮ್ಮ ಜೀವನವನ್ನು. ಹಳೆಯದನ್ನು ಅಲ್ಲೇ ಸ್ಟಾಪ್ ಮಾಡಿ, ಹಳೆ ಕರ್ಮಗಳನ್ನು ಅಲ್ಲೇ ಬಿಟ್ಟಾಕಿ ಅಂತಲೂ ಬಂದಿರುವಂಥದ್ದು. ಮತ್ತು ನೀವು ತುಂಬ ಕಾರ್ಮಿಕ್ ಎನರ್ಜಿಯಲ್ಲಿ ಇರುವಂಥವ್ರು. ಬಾಬಾ ಅವರನ್ನು ಕನೆಕ್ಟ್ ಮಾಡೋದಕ್ಕೆ ಎಲ್ಲರೂ ಕೂಡ ಎಲ್ಲರ ಅನ್ನು ಒಂದೇ ಥರ ನೋಡಿ ನೀವು ಅಂತಲೂ ಬಂದಿರುವಂಥದ್ದು. ನಿಮ್ಮ ಲೈಫ್ ಕೂಡ ಒಂದು ಕನೆಕ್ಷನ್ನಲ್ಲಿ ಇರುವಂಥದ್ದು. ಎಲ್ಲರನ್ನೂ ಒಂದೇ ಥರ ನೋಡೋದಕ್ಕೆ ಟ್ರೈ ಮಾಡಿ ನೀವು ಅಂತ ಬಂದಿರುವಂಥದ್ದು. ಪ್ರೊಟೆಕ್ಷನ್ನಲ್ಲಿ ಇದ್ದೀರಾ ನೀವು, ಬಾಬಾ ಅವ್ರ ಜೊತೆ, ಬಾಬಾ ಅವ್ರ ಕಡೆಯಿಂದ ಪ್ರೊಟೆಕ್ಷನ್ನಲ್ಲಿ ಇರ್ತೀರಾ ನೀವು, ಅವರ ಅಂಡರಲ್ಲಿ ನೀವು ಇದ್ದೀರಾ. ಯಾವುದೇ ರೀತಿ ತೊಂದರೆಗಳು ನಿಮ್ಮ ಜೀವನಕ್ಕೆ ಬರ್ದಂಗೆ ಬಾಬಾ ಅವರು ಕಾಪಾಡ್ತಾರೆ. ಬಾಬಾ ಅವರ ವಿಭೂತಿನ ನೀವು ಇಟ್ಕೊಳ್ಳಿ, ಅದರಿಂದನೂ ಕೂಡ ನಿಮಗೆ ಒಂದು ಯಶಸ್ಸು ಸಿಗ್ತಾ ಇದೆ ಅಂತಲೂ ಇದೆ. ಒಂದು ಗಿಫ್ಟ್ ಕೂಡ ಬರೋದ್ರಲ್ಲಿ ಇದೆ ಬಾಬಾ ಕಡೆಯಿಂದ. ನೀವು ಬಾಬಾಗೆ ಏನು ಪ್ರೇಯರ್ ಮಾಡಿದ್ರಿ, ನಿಮ್ಮ ಸಕ್ಸಸ್ ಕಡೆ ಪ್ರೇಯರ್ ಮಾಡಿದ್ರಿ, ಅದರಿಂದ ಒಂದು ಗುಡ್ ನ್ಯೂಸ್ ಕೇಳುವಂಥದ್ದು, ಒಂದು ವಿಶಸ್ ಬರುವಂಥದ್ದು, ಒಂದು ಗಿಫ್ಟ್ ಬರುವಂಥದ್ದು ಸಿಗ್ತಾ ಇದೆ ನಿಮ್ಮ ಜೀವ ಜೀವನಕ್ಕೆ ಅಂತ ಬಂದಿರುವಂಥದ್ದು. ಮತ್ತು ಬಾಬಾ ಪ್ರಾಮಿಸ್ ಮಾಡ್ತಿದ್ದಾರೆ ನಿಮಗೆ ಯಾವುದೇ ರೀತಿ ತೊಂದರೆಗಳು ಬರ್ದಂಗೆ ಹೆಲ್ಪ್ ಮಾಡೋದಕ್ಕೆ ಮಾ ಹೆಲ್ಪ್ ಮಾಡ್ತಾ ಇದ್ದಾರೆ ನಿಮಗೆ. ಮತ್ತು ಇಲ್ಲಿ ಕೆಲವ್ರಿಗೆ ಪ್ರಾಬ್ಲಮ್ಸಲ್ಲಿ ಯಾರಿದ್ದಾರೆ, ತುಂಬ ನೋವಲ್ಲಿ ಯಾರಿದ್ದಾರೆ ಅವರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಬಂದಿರುವಂಥದ್ದು. ಇವತ್ತಿನ ದಿನ ಯಾರು ನಿನ್ನ ನಿಮ್ಮನ್ನು ಹೆಲ್ಪ್ ಕೇಳಿಕೊಂಡು ಬರ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿ. ಇಡೀ ಪ್ರಪಂಚದಲ್ಲಿರುವಂಥವ್ರು, ಇಡೀ ಪ್ರಪಂಚನೇ ನಿಮ್ಮದು ತುಂಬ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತಾ ಟ್ರೈ ಮಾಡಿ ನೀವು ಅಂತ ಬಂದಿರುವಂಥದ್ದು. ತುಂಬ ಫೂಲ್ ಅಂದರೆ the pool ಗುರುಗಳನ್ನು ನಂಬೇಡಿ ನೀವು, ಎಲ್ಲರೂ ಬಾಬಾನ ನಮ್ ನಂಬಿ, ಬೇರೆ ಗುರುಗಳನ್ನು ನಂಬೇಡಿ ನಿಮ್ಗೆ ಅಂತ ಬಂದಿರುವಂಥದ್ದು. ಮಾಸ್ಕನ್ನು ಹಾಕ್ಕೊಂಡು ಓಡಾಡ್ತಾ ಇರ್ಬೋದು ನೀವು, ದಯವಿಟ್ಟು ಆ ಮಾಸ್ಕಿಂದ ಹೊರಗಡೆ ಬನ್ನಿ. ತುಂಬ ನೋವಲ್ಲಿ ಇದ್ದೀರಾ ಕೆಲವರು, ಇಲ್ಲಿ ತುಂಬ ಬೇಜಾರಲ್ಲಿ ಇದ್ದೀರಾ, ಆ ನೋವಿಂದ ಹೊರಗಡೆ ಬನ್ನಿ ಅಂತ ಬಂದಿರುವಂಥದ್ದು. ನಂಬರ್ ಟೂ ಬಂದು ಸಾರಿ ನಿಮ್ಮ ಡಿವೈನ್ ಟೈಮ್ ಕೂಡ ಆಗಿರುವಂಥದ್ದು. ಏನು ಅಂತ ಅಂದರೆ ಎಲ್ಲರನ್ನೂ ಒಂದೇ ಥರ ನೋಡಿ, ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡಿ ನೀವು, ಎಲ್ಲರಲ್ಲೂ ದೇವರು ಇದ್ದಾನೆ ಅಂತ ಬಂದಿರುವಂಥದ್ದು. ಇಲ್ಲಿ ಏನು ಅಂದರೆ ರಿಮೂವಿಂಗ್ ಹಾರ್ಡ್ ಲೈನ್ಸ್. ನೀವು ಹಾರ್ಡ್ ಲೈನ್ಸ್ ಅಂದರೆ ಅದರಿಂದ ಹೊರಗಡೆ ಬನ್ನಿ. ನಿಮಗೆ ಒಂದು ಒಳ್ಳೆ ದಾರಿ ಸಿಗ್ತಾ ಇದೆ ನಿಮ್ಮ ಜೀವನಕ್ಕೆ. ಬಾಬಾ ಅವ್ರ ಕಡೆಯಿಂದ ತುಂಬ ಸಕ್ಸಸ್ ಸಿಗ್ತಾ ಇದೆ ನಿಮ್ಮ ಜೀವನಕ್ಕೆ. ಒಂದು ದಾರಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಒಂದು ಮುಂದೆ ನನ್ನ ಜೀವನಕ್ಕೆ ಒಂದು ದಾರಿ, ಒಳ್ಳೆ ದಾರಿ ಯಾರೆಲ್ಲ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಒಂದು ಒಳ್ಳೆ ದಾರಿ ಸಿಗ್ತಾ ಇದೆ ಬಾಬಾ ಅವ್ರ ಕಡೆಯಿಂದ. ನಿಮಗೆ ದುಡ್ಡಿನ ಅವಶ್ಯಕತೆ ಯಾರಿಗೆಲ್ಲ ಇತ್ತು ಇಷ್ಟು ದಿನ, ದುಡ್ಡಿನ ಅವಶ್ಯಕತೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಂದ ನಿಮಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ. ಗುಡ್ ನ್ಯೂಸನ್ನು ಕಾಣ್ತೀರಾ, ಅವರಿಂದ ಹೆಲ್ಪ್ಸ್ ಕೂಡ ಸಿಗುವಂಥದ್ದು. ಬೇರೆ ರೂಪದಲ್ಲಿ ಬಂದು ಬಾಬಾ ಅವರು ನಿಮಗೆ ಒಂದು ಸಕ್ಸಸ್ಸನ್ನು ಕೊಡ್ತಾರೆ, ದುಡ್ಡನ್ನು ಹೆಲ್ಪ್ ಮಾಡಲಿದ್ದಾರೆ. ಬಾಬಾ ಅವ್ರ ಕಡೆಯಿಂದ ನಿಮಗೆ ಕೆರಿಯರ್ ವಿಚಾರವಾಗಿ ಹೆಲ್ಪನ್ನು ಮಾಡ್ತಾರೆ, ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಇನ್ನು ಮುಂದೆ ನಿಮ್ಮ ಜೀವನಕ್ಕೆ ಒಂದು ಗ್ರೋತ್ ಸಿಗುವಂಥದ್ದು, ಗ್ರಾಸ್ ಸಿಗುವಂಥದ್ದು, ಬೆಳಕು ಬರುವಂಥದ್ದು ನಿಮ್ಮ ಲೈಫಲ್ಲಿ ಫುಲ್ ಇಂಪ್ರೂವ್ಮೆಂಟ್ ಆಗುವಂಥದ್ದು ಕಾಣಿಸ್ತಾ ಇದೆ. ಬಾಬಾ ಅವರನ್ನು ನಂಬಿದ್ದಲ್ಲಿ, ಗುರುಗಳನ್ನು ನಂಬಿದ್ದಲ್ಲಿ, ನಿಮ್ಮ ಮೈಂಡನ್ನು ರೆಸ್ಟ್ಲೆಸ್ ಆಗಿ ಇಟ್ಕೊಳ್ಳಿ. ಯಾವಾಗಲೂ ತುಂಬ ಕಂಟ್ರೋಲಲ್ಲಿ ನೀವು ಇಲ್ಲ, ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲಿಗೆ ತಗೊಳ್ಳಿ. ಕುದುರೆ ಥರ ಓಡೋದಕ್ಕೆ ಬಿಡಬೇಡಿ, ಕಂಟ್ರೋಲ್ ಮಾಡಬೇಕಾಗಿದೆ ನೀವು. ಬಾಬಾ ಅವರು ಯಾವ ಟೈಮಲ್ಲಿ, ಯಾವ ದಿಕ್ಕಲ್ಲೂ, ಯಾವ ಜಾಗದಲ್ಲಿ ಬಾಬಾ, ಎಲ್ಲ ಜಾಗದಲ್ಲೂ ಬಾಬಾ ಇದ್ದಾರೆ. ಅವರನ್ನು ನಂಬಿ. ಯಾವ ಗ್ರಹದಲ್ಲಾದರೂ ಇದ್ದಾರೆ. ಅವರ ಒಬ್ಬರಿಗೆ ಮಾತ್ರ ನಮ್ಮನ್ನು ನಮ್ಮ ಜೊತೆ ಇರೋದಕ್ಕೆ ಮತ್ತು ನಮ್ಮ ಸಕ್ಸಸ್ ಕಡೆ ಗಮನನ ಕೊಡೋದಕ್ಕೆ ಬಾಬಾ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಅಂತ ಬಂದಿರುವಂಥದ್ದು. ಎಲ್ಲ ಕಡೆನೂ ಕೂಡ ಎಲ್ಲಿ ಎಲ್ಲಿ ಇದೆ ಎಲ್ಲ ಜಾಗದಲ್ಲೂ ಬಾಬಾ ಇದ್ದೇ ಇರ್ತಾರೆ. ನೀವು ಕರೆದ್ರೆ ಸಾಕು, ಅವರು ಬರ್ತಾರೆ ಅಂತ ಬಂದಿರುವಂಥದ್ದು. ನಿಮ್ಮ ನಿಮ್ಮ ಮನೇನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಪಾಸಿಟಿವ್ ಆಗಿ ಇಲ್ಲ ಸುತ್ತಮುತ್ತ ನಿಮ್ಮ ಮನೇನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಒಂದು ಅಬಂಡೆನ್ಸ್ ಬರ್ತಾ ಇದೆ, ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಒಂದು ಖುಷಿಯಾಗಿ ಇರುವಂಥದ್ದು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಬಂದಿರುವಂಥದ್ದು ಇಲ್ಲಿ ಇದೆ. ನಿಮ್ಮ ಜೀವನಕ್ಕೆ ಅಬೌಂಡೆನ್ಸ್ ಬರ್ತಾ ಇದೆ. Thank you so much. ಬಾಬಾ ಅವ್ರ ಕಡೆಯಿಂದ ನಿಮಗೆ ಇಷ್ಟು ಮೆಸೇಜಸ್ ಸಿಗ್ತಾ ಇದೆ. ಬಾಬಾರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Number two ಬಂದು ಪೈಲ್ ನಂಬರ್ ಟು, ಇದನ್ನು ಯಾರು ಚೂಸ್ ಮಾಡಿದ್ರಿ, ಬಾಬಾ ಅವ್ರ ಕಡೆಯಿಂದ ಏನು ಮೆಸೇಜಸ್ ಸಿಗ್ತಾ ಇದೆ ಅಂತ ನೋಡೋಣ. ನಿಮ್ಮ ನಿಮ್ಮಲ್ಲಿ ಇದ್ದಂಥ ಒಂದು ಫೈರ್ ಎನರ್ಜಿ ಅಂದರೆ ತುಂಬ ಕಷ್ಟಗಳನ್ನು ನೋ ನೋಡಿದ್ರಿ, ತುಂಬ ನೋವಲ್ಲಿ ಇದ್ರಿ, ನಮ್ಮ ಜೀವನಕ್ಕೆ ಯಾರೆಲ್ಲ ಹೊಸ ಬೆಳಕು ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ರಿ, ನಮ್ಮ ಕಷ್ಟಗಳೆಲ್ಲ ಡಾರ್ಕ್ನೆಸ್ ಎಲ್ಲ ಕಡಿಮೆ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ರಿ ಅಲ್ವಾ? ಅದಕ್ಕೆ ಒಂದು ಸಕ್ಸಸ್ ಬರೋದ್ರಲ್ಲಿ ಇದೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗೋದ್ರಲ್ಲಿ ಇದೆ, ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮಗೆ ಸ್ಪಿರಿಚುವಲಿ ಒಂದು ಒಳ್ಳೆ ಒಂದು ಒಳ್ಳೆ ನಿಮ್ಮ ಜೀವನದಲ್ಲಿ ಒಂದು ದಾರಿ, ಒಂದು ದಾರಿಯಲ್ಲಿ ಒಂದು ಒಳ್ಳೆ ಬೆಳಕು ಸಿಗ್ತಾ ಇರುವಂಥದ್ದು. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಸಕ್ಸಸ್ಸನ್ನು ಸಿಗುವಂಥದ್ದು. ಮತ್ತು ತುಂಬ ಆಧ್ಯಾತ್ಮಿಕ ಕಡೆ ತುಂಬ ಗಮನನ ಕೊಡ್ತೀರಾ ನೀವು, ನಿಮ್ಮ ದಾರಿ ಕಡೆ ತುಂಬ ಗಮನನ ಕೊಡ್ತೀರಾ.
ತುಂಬ ಲೀಡ್ ಮಾಡುವಂಥದ್ದು, ಗುಡ್ ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಒಂದು ದಾರಿ ಸಿಗುವಂಥದ್ದು, ಒಂದು ಬೆಳಕು ಸಿಗುವಂಥದ್ದು, ದೇವರ ಅನುಗ್ರಹ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ನಿಮ್ಮ ಲೈಫಲ್ಲಿ ಒಂದು ಸ್ವಲ್ಪ ಹಂಬಲನ್ನು ಇಟ್ಕೊಳ್ಳಿ ಅಂತಲೂ ಬಂದಿರುವಂಥದ್ದು. ಇಲ್ಲಿ ಕೆಲ ಇನ್ನು ಕೆಲವ್ರಿಗೆ ತುಂಬ ಸ್ಪಿರಿಚುವಲಿ ಟೀಚರ್ ಕೂಡ ಆಗಿ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಾಬಾ ಅವರವರನ್ನು ಮೇಲೆ ನಂಬಿಕೆ ಇಟ್ಟಿದ್ದಲ್ಲಿ, ಸಾರಿ, ಬಾಬಾ ಅವ್ರ ಮೇಲೆ ನೀವು ನಂಬಿಕೆ ಇಟ್ಟಿದ್ದಲ್ಲಿ ಬಾಬಾ ಅವರು ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೀವು ಫಸ್ಟು ನಂಬಿಕೆನ ಇಟ್ಕೊಳ್ಳಿ ಬಾಬಾ ಮೇಲೆ. ಫಸ್ಟು ನೀವು ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಬಾಬಾ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅಂತಲೂ ಇದೆ. ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ, ಎಲ್ಲರೂ ಕೂಡ ಒಂದೇ ಥರ ನೋಡಿ. ನಿಮ್ಮ ಮೈಂಡಲ್ಲಿ ಯಾವಾಗಲೂ ಬಾಬಾನ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ ಅಂತ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ ಏನಿತ್ತು ಆ ಡ್ರೀಮ್ನ ಬಾಬಾ ಅವರು ನನ್ಸು ಮಾಡ್ತಾ ಇದ್ದಾರೆ. ಮೆಸೇಜ್ ಕೂಡ ಬರುವಂಥದ್ದು, ನಿಮ್ಮ ಡ್ರೀಮ್ ನನ್ಸಾಗುವಂಥದ್ದು ಬಾಬಾ ಅವರ ಆಶೀರ್ವಾದದಿಂದ ಇದೆ. ನಿಮ್ಮ ಈಗೋನ ಬಿಟ್ಟು ಹಾಕಿ, ಅದರಿಂದ ಒಂದು ಸ್ವಲ್ಪ ನಿಮಗೆ ಒಂದು ಒಳ್ಳೆ ದಾರಿ ನಿಮ್ಮ ಜೀವನಕ್ಕೆ ಮುಂದೆ ಬೆಳಕು ಇದೆ. ಆ ಬೆಳಕಿಗೆ ಅಡ್ಡವಾಗಿ ಈಗೋ ನಿಂತು ಇರೋದ್ರಿಂದ ನಿಮ್ಮ ಈಗೋನ ಬಿಟ್ಟಿದ್ದಲ್ಲಿ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಒಂದು ದಾರಿ ಸಿಗುವಂಥದ್ದು ಇದೆ. ಮತ್ತು ಬಾಬಾ ಅವರ ಪವರು ನಿಮಗೆ ಯಾವಾಗಲೂ ಇರುತ್ತೆ. ಅವರ ಆಶೀರ್ವಾದ ಬಾಬಾ ಅವರು ಯಾವಾಗಲೂ ನಿಮ್ಮ ಮೇಲೆ, ಎಷ್ಟೇ ಡಿಸ್ಟೆನ್ಸ್ ನೀವು ಮೇಂಟೈನ್ ಮಾಡ್ತಾ ಇದ್ರೂ ಕೂಡ ಬಾಬಾ ಅವರು ಯಾವಾಗಲೂ ಅವರ ಪವರ್ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಅವರು ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಬಾಬಾ ಅವರು ಅವರ ಆಶೀರ್ವಾದ ಅನುಗ್ರಹ ಇರುತ್ತೆ. ನೀವು ತುಂಬ ಅಂದರೆ ಒಂದೇ ಥರ ಇಲ್ಲ, ಎಲ್ಲರನ್ನೂ ಒಂದೇ ಥರ ನೋಡ್ತಾ ಇಲ್ಲ. ನೀವು ಇರೋದು ಒಳಗಡೆ ತುಂಬ ಬೇಜಾರಲ್ಲಿ ಇದ್ದೀರಾ, ಇನ್ನು ಕೆಲವರು ಇಲ್ಲಿ ನೋವಲ್ಲಿ ಇದ್ದೀರಾ. ಇಲ್ಲಿ ಎರಡೆರಡು ಮುಖಗಳನ್ನು, ಇಲ್ಲೂ ಕೂಡ ಮೂರು ಮುಖಗಳನ್ನು ಇಟ್ಕೊಂಡಿರುವಂಥದ್ದು. ಯಾವ ಯಾವ ಟೈಮಿಗೆ ಬಂದರೆ ಯಾವ್ಯಾವ ಟೈಮಲ್ಲಿ ನಾನು ಹೆಂಗಿರಬೇಕು ಆ ಥರ ನೀವು ಇರುವಂಥ ವ್ಯಕ್ತಿಗಳು ಆಗಿರ್ತೀರಾ. ನಿಮ್ಮ ನೋವುಗಳನ್ನು ಹಿಡಿದಿಟ್ಟಿರ್ತೀರಾ, ಅದನ್ನು ಮೈಂಡಿಂದ ತೆಗ್ದಾಕಿ ಸರೆಂಡರ್ ಮಾ ನೀವು ತುಂಬ ಅದನ್ನು ತೆಗ್ದು ಹಾಕಬೇಕಾಗಿದೆ. ತುಂಬ ಬಾಬಾ ಅವರನ್ನು ನಂಬಿಕೆನ ಇಟ್ಕೊಳ್ಳಿ ನೀವು ನಿಮ್ಮ ಮೈಂಡಲ್ಲಿ. ತುಂಬ ಪವರ್ಫುಲ್ಲು, ತುಂಬ ಬುದ್ಧಿವಂತಿಕೆ ಇರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ತುಂಬ ಮೈಂಡ್ ಪವರ್ ಮೈಂಡ್ಗೆ ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ನಿಮಗೆ ಬಾಬಾ ಯಾವಾಗಲೂ ಆಶೀರ್ವಾದ ಮಾಡ್ತಾರೆ. ನೀವು ಏನು ಒಂದು ಫಲಿತಾಂಶದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಮಾಡಿರುವಂಥ ಕೆಲಸ, ಕೆರಿಯರ್, ಜಾಬ್ ವಿಚಾರವಾಗಿ ಒಂದು ಎಲ್ಲ ವಿಚಾರವಾಗಿಯೂ ಯೋಚನೆ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ತಕ್ಕ ಪ್ರತಿಫಲ ಸಿಗೋದ್ರಲ್ಲಿ ಇದೆ. ಏನು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ? ಪ್ರೊಟೆಕ್ಷನ್ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇದ್ರೆ ಪ್ರೊಟೆಕ್ಷನ್ ಕೂಡ ಸಿಗುವಂಥದ್ದು ಬಾಬಾ ಅವ್ರ ಕಡೆಯಿಂದ ಸಿಗ್ತಾ ಇದೆ. ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುವಂಥದ್ದು, ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಒಂದು ಸ್ವಲ್ಪ ಬೇಜಾರಾಗಿರುವಂಥದ್ದು ಇದೆ. ಕೆಲವ್ರಿಗೆ ಎಂಡಿಂಗ್ ಆಗೋದ್ರಲ್ಲಿ ಇದೆ. ಯಾವಾಗ್ಲೂ ಏನೋ ಒಂದು ವಿಷಯದ ಬಗ್ಗೆ ಎಂಡಿಂಗ್ ಆಗುತ್ತೆ ನಿಮಗೆ ಅಂತಲೂ ಇಲ್ಲಿ ಬಂದಿರುವಂಥದ್ದು.
ಮಿರಾಕಲ್ ಆಗೋ ಸಾಧ್ಯತೆಯೂ ಕೂಡ ಇರ್ಬೋದು. ಎಂಡಿಂಗ್ ಆಗಿ ನಿಮ್ಮ ಜೀವನಕ್ಕೆ ಒಂದು ಮಿರಾಕಲ್ ಆಗ್ತಾ ಇದೆ. ಇಲ್ಲಿ ಬಂದಿರುವಂಥದ್ದು ನಿಮ್ಮ ಫ್ಯಾಮಿಲಿಯಿಂದ ಏನೋ ಪ್ರಾಬ್ಲಮ್ಸ್ ಆಗುತ್ತೆ, ಬಟ್ ಅದನ್ನು ಬಾಬಾ ಅವರು ಪ್ರೊಟೆಕ್ಷನ್ ಮಾಡ್ತಿದ್ದಾರೆ. ನಿಮ್ಮನ್ನು ಪ್ರೊಟೆಕ್ಷನ್ ಮಾಡಿ ಅದರಿಂದ ಒಂದು ಮಿರಕಲ್ ರೂಪದಲ್ಲಿ ನಿಮ್ಮ ಜೀವನಕ್ಕೆ, ನಿಮ್ಮ ಲೈಫಿಗೆ ಒಂದು ಮಿರಕಲ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ಯಾಮಿಲಿಯಿಂದ ಏನೋ ಒಂದು ದೊಡ್ಡ ಮಟ್ಟಿಗೆ ಇಲ್ಲಿ ಕಾಣಿಸ್ತಾ ಇರೋದು ನನಗೆ ಒಂದು ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ಸ್ ಆಗೋ ಆಗುತ್ತೆ, ಬಟ್ ಯೋಚನೆಯನ್ನು ಮಾಡಬೇಡಿ. ಅದು ಆದ್ರೂ ಕೂಡ ಬಾಬಾ ಒಂದು ಮಿರಾಕಲ್ ಮುಖಾಂತರ ನಿಮ್ಮನ್ನು ಸೇವ್ ಮಾಡ್ತಾ ಇದ್ದಾರೆ. ಒಂದು ಟ್ರಾನ್ಸ್ಫರೇಷನ್ ಬರ್ತಾ ಇದೆ. ಬಾಬಾ ಅವರನ್ನು ಮನಸ್ಸಲ್ಲಿ, ಮೈಂಡಲ್ಲಿ ಇಟ್ಕೊಳ್ಳಿ, ಮನೆಯಲ್ಲಿ ಇಟ್ಕೊಳ್ಳಿ. ಒಂದು ಟ್ರಾನ್ಸಾಕ್ಷನ್ ಆಗುತ್ತೆ, ಮಿರಕಲ್ ಆಗುತ್ತೆ ನಿಮ್ಮ ಲೈಫಲ್ಲಿ ಅಂತ ಬಂದಿರುವಂಥದ್ದು. ಎಲ್ಲರನ್ನು ಈಕ್ವಲ್ ಆಗಿ ನೋಡಿ ಅಂತ ಬಂದಿದೆ. ಸಾರಿ, ಎಲ್ಲರನ್ನು ಈಕ್ವಲ್ ಆಗಿ ನೋಡಿ, ನೀವು ಈಕ್ವಲ್ ಆಗಿ ನೋಡ್ತಾ ಇಲ್ಲ ಅಂತಲೂ ಇದೆ. ಬಾಬಾ ಅವರು ನಿಜವಾದ ಗುರುಗಳು. ಅವರನ್ನು ಅವರನ್ನು ನಂಬಿದ್ದಲ್ಲಿ ತುಂಬ ಯಶಸ್ಸು ನಮ್ಮ ಜೀವನಕ್ಕೆ, ನಿಮ್ಮ ಜೀವನಕ್ಕೆ ಬರುವಂಥದ್ದು. ಬಾಬಾ ಅವರನ್ನು ತುಂಬ ಬಾಬಾ ಅವರನ್ನು ನಂಬಿದ್ದಲ್ಲಿ ನಮ್ಮ ಕಷ್ಟಗಳನ್ನೆಲ್ಲ ರಿಲೀಫ್ ಮಾಡುವ ರಿಲೀಫ್ ಮಾಡ್ತಾರೆ. ನಮ್ಮ ನೋವುಗಳನ್ನೆಲ್ಲ ರಿಲೀಫ್ ಮಾಡುವಂಥ ಬಾಬಾ ಅವರು ಆಗಿರ್ತಾರೆ. ಅವರನ್ನು ಅವ್ರ ಮೇಲೆ ನಂಬಿಕೆನ ಇಟ್ಕೋಬೇಕಾಗಿದೆ. ಶ್ರದ್ಧಾಪೂರ್ವಕವಾಗಿ ನಮಸ್ತೆನ ಮಾಡಬೇಕಾಗಿದೆ ಅವರಿಗೆ. ನಾವು ಅವರನ್ನು ನಂಬಿಕೆ ಇಟ್ಕೊಂಡಿದ್ದಲ್ಲಿ, ಅವರ ಮನಸ್ಸಿಗೆ, ನಮ್ಮ ಹಾರ್ಟಿಗೆ, ಮೈಂಡಿಗೆ ತಗೊಂಡಿದ್ದಲ್ಲಿ ನಮಗೆ ಒಂದು ಸಕ್ಸಸ್ ಸಿಗುವಂಥದ್ದು ಇದೆ. ಜನಗಳ ಮಧ್ಯೆಯೂ ಕೂಡ ನೀವು ಇರ್ಬೋದು. ನೀವು ಎಲ್ಲರಲ್ಲೂ ಮನುಷ್ಯರನ್ನು, ಎಲ್ಲರ ಮನಸ್ಸಲ್ಲಿ ಭಗವಂತ ಇದ್ದಾನೆ ಅಂತ ನೀವು ನೆನ್ಪು ಮಾಡ್ಕೋಬೇಕಾಗಿದೆ. ಇಲ್ಲಿ ಮೇಯ್ನ್ ಬಂದು ಬಾಬಾ ಅವರನ್ನು ನಂಬಿ ಅವರ ಪ್ರಾರ್ಥನೆನ ಮಾಡಿ. ಹೆಲ್ತ್ ಪ್ರಾಬ್ಲಮ್ ಯಾರಿಗೆಲ್ಲ ಇತ್ತು ಆ ಹೆಲ್ತ್ ಪ್ರಾಬ್ಲಮ್ ಕೂಡ ಬಾಬಾ ಜಪದಿಂದ ಓ ಕಡಿಮೆ ಆಗುವಂಥದ್ದು. ಡೈಲಿ ಜಪ ಮಾಡಿ ಅವರಿಂದ ಹೆಲ್ತ್ ಇಂಪ್ರೂವ್ ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ಎಲ್ಲರ ಮಧ್ಯೆ ನೀವು ಸೈಲೆಂಟಾಗಿ ಇದ್ದೀರಾ, ಯಾರನ್ನು ಮಾತಾಡಿಸ್ತಾ ಇಲ್ಲ, ಇಲ್ಲಿ ತುಂಬ ಬೇಜಾರಲ್ಲಿ ಇರುವಂಥದ್ದು ನೀವು ಇಲ್ಲಿ ಕಾಣಿಸ್ತಾ ಇದೆ. ಇಂಥ ನೋವುಗಳಿಗೆಲ್ಲ ಬಾಬಾ ಜಪಾನ ಪ್ರಾ ಜಪ ಮಾಡಿ, ಅವರನ್ನು ಪ್ರಾರ್ಥನೆ ಮಾಡಿ, ಯಾವಾಗಲೂ ಅವರನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅವರ ಆಶೀರ್ವಾದ ನಿಮಗೆ ಇದ್ದಿದ್ದಲ್ಲಿ, ಬಾಬಾ ಅವರ ಅನುಗ್ರಹ ಇದ್ದಿದ್ದಲ್ಲಿ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂತ ಬಂದಿರುವಂಥದ್ದು. Thank you so much ಎಲ್ಲರಿಗೂ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Baba ಎಲ್ಲರಿಗೂ ಬಾಬಾ ಅವರ ಅನುಗ್ರಹ ಇರಲಿ ಅಂತ ಕೇಳ್ಕೋತಾ thank you so much.